ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಪ್ರಗತಿಪರ ಯುವ ರೈತನ ಎತ್ತಿನ ಬಂಡಿಯಲ್ಲಿ ನವ ವಧುವರನ ಮೆರವಣಿಗೆ. ಸಿಂದಗಿ: ಇತ್ತೀಚೆಗೆ ಮದುವೆ ಎಂಬುದು ಆಡಂಬರವಾಗಿದೆ. ಮದುವೆ ಮನೆ ತುಂಬಾ ಸಂಭ್ರಮ ಬದಲಾಗಿ ಹಣ ತೋರಿಕೆ ಇರುವಂತೆ ಇರುತ್ತದೆ. ಇಂಥದ್ದೊಂದು ಯುಗದಲ್ಲಿ ಇಲ್ಲೊಂದು ಜೋಡಿ ವಿವಾಹ ಎಲ್ಲರಿಗೂ ಮಾದರಿಯಾಗಿದೆ. ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಪ್ರಗತಿಪರ ರೈತ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಶ್ರೀಮತಿ ವಿಜಯಲಕ್ಷ್ಮಿ ಶ್ರೀ ಶ್ರೀಶೈಲ್ ಬಗಲಿ ಇವರ ಸುಪುತ್ರನಾದ ಚಿರಂಜೀವಿ ಶಂಕರಲಿಂಗ ಜೊತೆ ಈರಮ್ಮ ಇವರ ಜೇವರ್ಗಿ ತಾಲೂಕಿನ ಹರವಾಳ ಗ್ರಾಮದ ಶ್ರೀಮತಿ ನೀಲಮ್ಮ ಶ್ರೀ ರಾಜಶೇಖರ್ ಚಂದರಿ ಯುವ ರೈತ ಚಿರಂಜೀವಿ ಮಲ್ಲಿನಾಥ್ ಜೊತೆ ಅನುರಾಧ ಇವರು ಗ್ರಾಮದ ರೈತ ಮಿತ್ರ ಶ್ರೀಮತಿ ಶಾಂತಾಬಾಯಿ ಶ್ರೀ ಮುತ್ತಣ್ಣ ಚಂದವಾಲಿ ಇವರ ಸುಪುತ್ರಿಯರ ಡಾಕ್ಟರ್ ಬಾವಿಕಟ್ಟಿ ಕಲ್ಯಾಣ ಮಂಟಪದಲ್ಲಿ ಮೇ 11 ರವಿವಾರ ಮದುವೆ ಜರುಗಿತು. ಯುವ ರೈತರಾದ ಶಂಕರಲಿಂಗ ಹಾಗೂ ಮಲ್ಲಿನಾಥ ಬಗಲಿ ತಮ್ಮ ನಿಶ್ಚಿತಾರ್ಥದಿಂದ ಹಿಡಿದು ಮದುವೆಯ ಪ್ರತಿಯೊಂದು ಕಾರ್ಯದಲ್ಲಿ ಸಾಂಪ್ರದಾಯಿಕಕ್ಕಿಂತ ಹೆಚ್ಚಾಗಿ ಆಡಂಬರ, ಮದುವೆಯ ಮನೆತುಂಬ ಸಂಭ್ರಮ ಬದಲಾವಣೆ ಮಾಡಿರುವ ಯುವ ರೈತರಿಗೆ ಅಭಿನಂದನೆ ಹೇಳಬೇಕು. ಅದೊಂದು ಕಾಲದಲ್ಲಿ ಇತ್ತು ಸ್ವಲ್ಪ ಹಣ ಖರ್ಚು ಮಾಡಿ ಮದುವೆ ಮಾಡಿಕೊಳ್ಳುವುದು ನಾವು ಕಂಡಿರುವ. ಆದರೆ ಇಂದು ಕೇವಲ 5 ಲಕ್ಷದಿಂದ 10 ಲಕ್ಷ ಹಣ ಖರ್ಚು ಮಾಡಿ ಮದುವೆ ಆದರೆ ಅದು ಮದುವೆಯ ಸೂಪರ್ ಎನ್ನುವುದು ನಾವು ಕೇಳಿರುವ ಅದೇ ಹೆಚ್ಚು. ಆದರೆ ಪ್ರಸ್ತುತದಲ್ಲಿ ಹಾಗಿಲ್ಲ, ಪ್ರತಿಯೊಂದು ದುಡ್ಡಿನಿಂದ ಅಳೆಯುತ್ತಾರೆ. ಇಂಥದ್ದೊಂದು ಯುಗದಲ್ಲಿ ಇಲ್ಲೊಂದು ಜೋಡಿ ವಿವಾಹ ಎಲ್ಲರಿಗೂ ಮಾದರಿಯಾಗಿದೆ. ಬಗಲಿ ಎಂಬ ನವಜೋಡಿ ತಮ್ಮ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು, ನವ ವಧುವರರನ್ನ ಸಿಂಗರಿಸಿದ ಚಕ್ಕಡಿ ಎತ್ತುಗಳ ಬಂಡಿಯ ಮೇಲೆ ತೋಟದ ಮನೆಗೆ ಬಂದು ತಲುಪಿರುವುದು ಕಂಡು ಸಂತೋಷವಾಯಿತು. ಮದುವೆ ಅಂದ ಮೇಲೆ ಇತ್ತೀಚೆಗೆ ಡಿಜೆ ಡ್ಯಾನ್ಸ್ ಕಾಮನ್ ಆಗಿದೆ. ಈ ಆಧುನಿಕ ಆಡಂಬರಗಳ ನಡುವೆ ಹಳೆ ಸಂಪ್ರದಾಯವನ್ನೇ ನಾವು ಮರೆತು ಬಿಟ್ಟಿದ್ದೇವೆ. ಆದರೆ ಇಲ್ಲೊಬ್ಬ ಯುವ ರೈತರು ತಮ್ಮ ಮದುವೆಯನ್ನ ದಶಕಗಳ ಹಿಂದಿನ ಸಂಪ್ರದಾಯದಂತೆ ಮಾಡಿಕೊಂಡಿದ್ದಾರೆ ಎಂದು ಶಿಕ್ಷಕ, ಮಕ್ಕಳ ಸಾಹಿತಿ ಬಸವರಾಜ ರಾಗ್ಸರ್ ಪತ್ರಿಕೆ ಮೂಲಕ ವಿಷಯ ಹಂಚಿಕೊಂಡರು. ಯುವ ರೈತರಾದ ಶಂಕರ್ಲಿಂಗ್ ಬಗಲಿ ಹಾಗೂ ಮಲ್ಲಿನಾಥ ಬಗಲಿ ಯುವಕರು ಈ ಚಿಂತನೆಗೆ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಪ್ರಶಂಸೆ ವ್ಯಕ್ತವಾಗಿದೆ.